Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಕೋಲ್ಡ್ ಕಾಫಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನು ಕೋಲ್ಡ್ ಕಾಫಿ ಮಾಡೋಕ್ಕೆ ನಾನು ಎರಡು ಸ್ಪೂನು ನಾನು ಕಾಫಿ ಪೌಡ್ರ್ ತೊಗೊಂಡಿದ್ದೀನಿ. ಕಾಫಿ ಪೌಡ್ರು ಯಾವುದಾದ್ರೂ ತೊಗೋಬೋದು. ನಾನು ಈಗ ಸನ್ರೈಸ್ ತೊಗೊಂಡಿದ್ದೀನಿ. ಎರಡು ಸ್ಪೂನು ಕಾಫಿ ಪೌಡ್ರಿಗೆ ನಾನು ಮೂರು ಸ್ಪೂನು ಸಕ್ಕರೆ ತೊಗೊಳ್ತೀನಿ. ನೋಡಿ, ಈಗ ನಾನು ತೊಗೊಂಡಿರೋ ಈಗ ಈ ಕಾಫಿ ಪೌಡ್ರ್ ಸಕ್ಕರೆ ಇದರಲ್ಲಿ ನಾವು ಆರು ಗ್ಲಾಸ್ ಕಾಫಿ ಮಾಡ್ಕೋಬೋದು, ಕೋಲ್ಡ್ ಕಾಫಿನ. ನೋಡಿ, ಈಗ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಚಿಕ್ಕ ಜಾರ್ ತೊಗೋಬೇಕು. ನಮ್ಮ ಮನೇಲಿ ಚಿಕ್ಕ ಜಾರ್ ಹಾಳಾಗಿತ್ತು, ಅದಕ್ಕೆ ದೊಡ್ಡ ಜಾರ್ ತೊಗೊಂಡಿದ್ದೀನಿ ನಾನು. ನೋಡಿ, ಈ ಥರ ನಾನು ಸಕ್ಕರೆ ಮತ್ತು ಕಾಫಿ ಪೌಡ್ರನ್ನ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಐಸ್ ಕ್ಯೂಬ್ ಹಾಕ್ಕೊಳ್ತೀನಿ. ಮೊದಲೇ ಐಸ್ ಕ್ಯೂಬ್ ಜಾಸ್ತಿ ಹಾಕ್ಕೊಂಡ್ಬಿಡಬಾರ್ದು, ಯಾಕಂದರೆ ಅದು ಗಟ್ಟಿ ಆಗಲ್ಲ, ನೀರು ನೀರಾಗುತ್ತೆ. ಅದಕ್ಕೋಸ್ಕರ ನಾವು ಗಟ್ಟಿ ಕ್ರೀಮ್ ಮಾಡ್ಕೋಬೇಕು ಇದನ್ನು. ಅದಕ್ಕೋಸ್ಕರ ಸ್ವಲ್ಪನೇ ಐಸ್ ಕ್ಯೂಬ್ ಹಾಕ್ಕೊಂಡು ಮಿಕ್ಸಿನ ನಾವು ಆನ್ ಆ್ಯಂಡ್ ಆಫ್ ಮಾಡ್ಕೋಬೇಕು. ನೋಡಿ, ಜಾರ್ಗೆಲ್ಲ ಅಂಟ್ಕೊಂಡಿರುತ್ತೆ. ಮತ್ತೊಂದು ಸ್ವಲ್ಪ ಅದನ್ನು ನಾವು ಸ್ಪೂನಿಂದ ನಾವು ಮೇಲೆ ಕೆಳಗೆ ಮಾಡಿ ಇನ್ನೊಂದು ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಕ್ರೀಮ್ ಥರ ರೆಡಿ ಮಾಡಿಕೊಂಡು ಇದನ್ನು ಈ ಥರ ಆಗಬೇಕು ಗಟ್ಟಿಯಾಗಿ. ಈಗ ಇದು ರೆಡಿಯಾಗಿದೆ. ನೋಡಿ, ಈ ಥರ ಕ್ರೀಮ್ ಥರ ರೆಡಿ ಮಾಡ್ಕೋಬೇಕು ನಾವು ಗಟ್ಟಿಯಾಗಿ. ಇದರಲ್ಲಿ ನಾನು ಒಂದು ಆರು ಗ್ಲಾಸ್ ಆಗುತ್ತೆ, ಎರಡು ಗ್ಲಾಸ್ ಮಾಡಿಕೊಂಡು ಮಿಕ್ಕಿರೋದನ್ನ ಫ್ರಿಜ್ಜಲ್ಲಿ ಇಡ್ತೀನಿ. ಇದನ್ನು ಫ್ರಿಜ್ಜಲ್ಲಿ ಈ ಥರ ಮಾಡಿಟ್ಕೊಂಡ್ರೆ ಯಾರಾದರೂ ಗೆಸ್ಟ್ ಬಂದಾಗ ನಾವು ತಕ್ಷಣವೇ ಈಗ ಕೋಲ್ಡ್ ಕಾಫಿ ಮಾಡಿಕೊಡ್ಬೋದು.
ನೋಡಿ, ಈಗ ಗ್ಲಾಸಿಗೆ ನಾನು ಚಾಕ್ಲೇಟ್ ಸಿರಪ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ನಾನು ಮೊದಲು ಐಸ್ ಕ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಐಸ್ ಕ್ಯೂಬ್ ಹಾಕ್ಕೊಂಡು ಈಗ ಮಾಡಿಟ್ಕೊಂಡಿರೋ ಈಗ ನಾನು ಕಾಫಿ ಕ್ರೀಮ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತೀನಿ ಎರಡು ಸ್ಪೂನು. ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಕಾಫಿ ಕುಡೋದು ಅಭ್ಯಾಸ ಇದ್ದರೆ ಈ ಬೇಸಿಗೆಯಲ್ಲಿ ಬಿಸಿ ಬಿಸಿ ಕಾಫಿ ಕುಡಿಯೋಕ್ಕೆ ನಮಗಿಷ್ಟ ಇರಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡು ನಾವು ಒಂದು ಫ್ರಿಜ್ಜಲ್ಲಿ ಒಂದು ವಾರದವರೆಗೂ ಇರುತ್ತೆ. ಮಾಡ್ಕೊಂಡು ಇಟ್ಕೊಂಡ್ರೆ ಯಾವಾಗ ಬೇಕಾವಾಗ ನಾವು ಕೋಲ್ಡ್ ಕಾಫಿ ಮಾಡ್ಕೊಂಡು ಕುಡಿಬೋದು. ನೋಡಿ, ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಈಗ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಮತ್ತು ಚಾಕೋ ಚಿಪ್ಸ್ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ. ಇದನ್ನು ನಾವು ಶೇಕ್ ಮಾಡ್ಕೊಂಡು ಕುಡಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮೇಲೆ ಒಂದು ಸ್ವಲ್ಪ ನಾನು ಚಾಕ್ಲೇಟ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಕಾಫಿ ಪೌಡ್ರು ಹಾಕ್ಕೋಬೋದು. ನಾನು ಈಗ ಆಲ್ರೆಡಿ ಕಾಫಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಚಾಕ್ಲೇಟ್ ಚಾಕ್ಲೇಟ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಚಾಕೋ ಚಿಪ್ಸು ಮತ್ತು ಚಾಕ್ಲೇಟ್ ಪೌಡ್ರ್ ಎರಡೂ ಹಾಕಿದ್ದೀನಿ. ನೋಡಿ, ಕೋಲ್ಡ್ ಕಾಫಿ ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.